ಪಾಸಾಗಿ ಮುಂದೆ ಮಹಾನಗರ ಪಾಲಿಕಾ ಸದಸ್ಯರಾದಂಥ ಅರುಣ್ ಕುಮಾರ್ ಸರ್ ಅವರನ್ನ ವೇದಿಕೆ ಅದರಂತ ಗಣಪತಿಗೆ ಚಕ್ರ ಆರನೇ ನಂತರ ಪ್ರತಿ ನಿಮಿಷ ಬರುವ ಹತ್ತರಿಂದ ರಾಮದೇವತಕ್ಕಂಥ ಹಾಗೆ ಒಂಬತ್ತನೇ ತಾರೀಕು ಹನ್ನೊಂದರಿಂದ ಗಣಪತಿಗೆ ಸದ್ಯ ಆರ ಅಂತ ಅದೊಂದು ಹೆಮ್ಮೆ ವಿಷಯ. ಜೋರ ಚಪ್ಪಾಳೆ ನಮ್ಮ ರಕ್ತಕ್ಕೆ ದಯಮಾಡಿ. ಎಷ್ಟು ದೊಡ್ಡ ಕಡ್ಲೆ ಹಾರ ಮಾಡ್ಕೊಂಡು ಮನೆ ತುಂಬ ಮಕ್ಕಳು ಇಟ್ಕೊಂಡು ಒಂದು ಒಂದು ಸಾವಿರ ಕೊಟ್ಟು ನಮ್ಮ ಮಕ್ಕಳಿಗೆ ಪಾಸ್ ಆಗಿ ಮುಂದೆ ಸಂಗೀತ ಕಾರ್ಯಕ್ರಮದ ದಯಮಾಡಿ ವೀಕ್ಷಣೆ ಮಾಡ್ಕೊಂಡು ಹೋಗಿ ಎಲ್ಲ. ಟಿಕೆಟು ಇನ್ನು ಹತ್ತೇ ನಿಮಿಷ ಟಿಕೆಟ್ ಬರ್ತದೆ. ಎಕ್ಸಿಟ್ ಇಂದ ವಿಜಯಣ್ಣ, ಎಕ್ಸಿಟ್ ಇಂದ ಯಾಕೆ ಬರ್ತೀರಪ್ಪ ಅಲ್ಲಿ? ಸುಮ್ಮನೆ ಇಲ್ಲಿ ಬನ್ನಿ ನೀವು. ಅವ್ರು ಎಷ್ಟು ಬೇಜಾರು ಮಾಡ್ಕೊಂತಾರೆ ಹೇಳಿ. ಹೆಗಲ ಮೇಲೆ ಮಕ್ಕಳನ್ನೆಲ್ಲ ಹೊತ್ಕೊಂಡ್ರೆ ಎಕ್ಸಿಟ್ ಇಂದ ಯಾಕೆ ಬರ್ತೀರಮ್ಮ ಅಲ್ಲಿ? ಹಲೋ, ಆ ಯಾರು ಬರ್ತಾರೆ ಎಕ್ಸಿಟ್ ಇಂದ? ಹೋಗಿ ಹೊರಗಡೆ. ಅಕ್ಕ, ನೀವೇ ಬರ್ತಾರೆ ಎಕ್ಸಿಟ್ ಎಂಟ್ರಿಂದ ಬನ್ನಿ, ಎಂಟ್ರಿಂದ ಬನ್ನಿ ದಯಮಾಡಿ. ಸ್ವಲ್ಪ ಮಕ್ಕಳು ಅವ್ರು ಬೇಜಾರು ಮಾಡ್ಕೊಳಲ್ವಾ? ಮುಂದೆ ಪಾಸಾಗಿ ಶ್ರದ್ಧಾಪೂರ್ವಕ ಬೇಡ್ಕೊಳ್ಳಿ ದಯಮಾಡಿ. ಹತ್ತು ಸಾವಿರ ಬಾಲ್ ಒಳಗಡೆ ಕೂತಿರೋ ಗಣಪತಿ ಅದು. ಇನ್ನು ಒಂಬತ್ತು ದಿನಕ್ಕೆ ಟಿಕೆಟ್ ಬರ್ತಾ ಇದೆ. ಅಜ್ಜಿ ಬಾ ತೋರಿಸ್ತೀನಿ, ಅಜ್ಜಿಗೆ ಏನ್ ತೋರಿಸ್ತಾ ಇದೀಯಮ್ಮ? ಬಿಡಿ ಮುಂದೆ ಹೋಗಿ, ಮುಂದೆ ಪಾಸ್ ಆಗಿ ಅಮ್ಮ. ಅಕ್ಕ ಹೋಗಕ್ಕ, ಸಾಕು, ಮುಂದೆ ಹೋಗಕ್ಕ, ಹೋಗಕ್ಕ, ನೋಡ್ಕೊಂತ ಹೋಗು, ಮೊಬೈಲ್ ಬಿಡಕ್ಕ. ಇದು ಒಂದೇ ಸಮಾನ ಮನಸ್ಸು, ಸಮಾನ ಮನಸ್ಕ ದಯಮಾಡಿ ಒಬ್ರಿಗೊಬ್ರು ಮಾಡಬೇಡಿ, ಯಾರು ಬಿಡಬೇಡಿ. ಅಷ್ಟು ದೂರದಿಂದ ಅಲ್ಲಿಂದ ಬರ್ತಾರೆ ದಯಮಾಡಿ. ಮೊಬೈಲ್ ಬಿಡಿ, ಶ್ರದ್ಧಾಪೂರ್ವಕ ಹೋಗಿ ಅಮ್ಮ.
ಹಾಗೆ ಮಾತಾಡಲ್ಲ. ಇದು ಎ ಪಿ ಎಂ ಸಿ ಗೆಳೆಯರ ಬಳಗದ ಮೂರನೇ ವರ್ಷದ ಅದ್ಭುತ ಅದ್ಭು ಅದ್ಭುತವಾದಂಥ ಒಂದು ಕ್ರೀಡಾ ಸಾಧನೆ. ಸರಿ ಸುಮಾರು ಐದು ಸಾವಿರ ಬಾಲ್ ಒಳಗಡೆ ಕೂತಿರುವಂಥ ಹತ್ತು ಹತ್ತು ಸಾವಿರ ಬಾಲ್ ಒಳಗಡೆ ಕೂತಿರೋ ಗಣಪತಿ, ಹಾಗೆ ಸರಿಸುಮಾರು ಐದು ಸಾವಿರ ಕ್ರೀಡಾ ವಸ್ತುಗಳನ್ನು ಬಳಸಿಕೊಂಡು ಮಾಡಿದಂಥ ವೇದಿಕೆ, ಐವತ್ತು ವಿವಿಧ ರೀತಿಯ ಕ್ರೀಡಾ ವಸ್ತುಗಳನ್ನು ಬಳಸಿಕೊಂಡು ಸರಿಸುಮಾರು ಹತ್ತು ಸಾವಿರ ಬಾಲ್ ಒಳಗಡೆ ಕೂರಿಸಿರುವಂಥ ಗಣಪತಿ. ಒಂದು ದಿನಕ್ಕೆ ಮಿನಿಮಮ್ ಏನಿಲ್ಲ ಅಂದ್ರೂ ಹತ್ತರಿಂದ ಒಂಬತ್ತು ಸಾವಿರ ಜನ ಬಂದು ವೀಕ್ಷಣೆ ಮಾಡ್ತಾರೆ. ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿ ನೋಡಿದಾಗ ನಿನ್ನೆ ಯಾಕ ನಿನ್ನೆ ಒಂದೇ ದಿನ ಭಾನುವಾರ ಹತ್ತು ಸಾವಿರ ಜನ ವೀಕ್ಷಣೆ ಮಾಡಿದ್ದಾರೆ. ಇದು ಒಂದು ಕ್ರೀಡೆಗಿರುವಂಥ ಶಕ್ತಿ. ಒಂದು ಕ್ರೀಡೆಗೆ ಒತ್ತು ಕೊಟ್ಟಿರೋದು, ಇನ್ನೊಂದು ಶಾಲೆಗೆ ಒತ್ತು ಕೊಟ್ಟಿರೋದು. ಯಾಕೆಂದ್ರೆ ಇಲ್ಲಿರುವ ಐದು ಸಾವಿರ ಕ್ರೀಡಾ ವಸ್ತುಗಳು ಸರ್ಕಾರಿ ಶಾಲೆ ಮಕ್ಕಳಿಗೆ ಮಾತ್ರ ಉಚಿತ ಕೊಡ್ತಿದ್ವಿ.
ದಯವಿಟ್ಟು ಪಾಸ್ ಆಗಿ ಅಲ್ಲಿ. ದರ್ಶನ ಆದವರೆಲ್ಲ ದಯವಿಟ್ಟು ಪಾಸ್ ಆಗಿ ಅಲ್ಲಿ.
ಯಾಕೆ ಐದು ಸಾವಿರ ಕ್ರೀಡಾ ವಸ್ತುಗಳು ನಾವು ಸರ್ಕಾರಿ ಶಾಲೆ ಮಕ್ಕಳು ಕೊಡ್ತಿದ್ವಿ? ಈಗ ತಾನೇ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಬಂದು ದರ್ಶನ ಮಾಡಿ ಹೋಗಿದ್ದಾರೆ. ನಮಗೆ ಒಂದು ಉದ್ದೇಶ, ಇವತ್ತಿನ ಮೊಬೈಲಿನ ಯುವ ಪೀಳಿಗೆಯಲ್ಲಿ ಮೊಬೈಲಲ್ಲಿ ಎಲ್ಲ ಮಕ್ಕಳು ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಇಲ್ಲಿರುವ ಐವತ್ತು ವಿವಿಧ ರೀತಿಯ ಉದಾಹರಣೆ, ಒಂದು ಚೆನ್ನೆಮಣೆ ಅಂತಿದೆ. ಅದು ಚೆನ್ನೆಮಣೆ ನಾವು ಯಾರು ಆಟನೇ ಆಡಿಲ್ಲ, ನಮ್ಮ ಅಜ್ಜೇಂದ್ರ ಆಡಿದಂಥ ಆಟ ಅದು. ಹದಿನಾಲ್ಕು ಬಿಕ್ ಓಲಿಂದು ಐದು ಬಿಕ್ಕದು ಹುಣಸೆ ಬಿಕ್ಕನ್ನು ಸಹ ಇಟ್ಟಿದ್ದೀವಿ. ನಮ್ಮ ಉದ್ದೇಶ ಒಂದೇ, ಕ್ರೀಡೆ ಉಳಿಬೇಕು, ಒಂದು ಶಾಲೆ ಉಳಿಬೇಕು. ನಾವೆಲ್ಲ ಎ ಪಿ ಎಂ ಸಿ ಗೆಳೆಯರ ಬಳಗ ಸೇರಿಕೊಂಡು ಒಂದು ಪ್ಲಾನ್ ಮಾಡ್ಕೊಂಡ್ವಿ. ಇವತ್ತಿನ ಏನಾದರೂ ವರ್ಷ ಏನೋ ಮಾಡ್ಬೇಕಂದ್ರೆ ಕ್ರೀಡೆ ಬಗ್ಗೆ ನಾವು ಹೆಚ್ಚಿಗೆ ಇದನ್ನ ನೋಡ್ಲಿಕ್ಕೆ ಬಾಗೇಪಲ್ಲಿ, ಬಿಜಾಪುರ, ರಾಯಚೂರು, ಗುಲ್ಬರ್ಗದಿಂದ ಕ್ರೀಡಾಭಿಮಾನಿಗಳು ಸ್ವಂತ ಖರ್ಚಲ್ಲಿ ಟಿ ಟಿ ಮಾಡ್ಕೊಂಡ್ಬಂದು ನೋಡಿ ನಮ್ಮನ್ನೆಲ್ಲ ಆರೈಸಿ ಹೋಗಿದ್ದಾರೆ. ಇದು ಎ ಪಿ ಎಂ ಸಿ ಗೆಳೆಯರ ಬಳಗ ವಿನೂತನ ವಿಸ್ಮಯ ಕ್ರೀಡಾ ಲೋಕ. ಇದು ನಮ್ಮ ಹೆಮ್ಮೆ, ನಮ್ಮ ಶಿವಮೊಗ್ಗ, ನಮ್ಮ ಮಲೆನಾಡು, ಹಾಗೆ ನಮ್ಮ ಎ ಪಿ ಎಂ ಸಿ ಗೆಳೆಯರ ಬಳಗದ ಅದ್ಭುತವಾದಂಥ ಕ್ರೀಡಾ ಲೋಕ.
ಹಾಂ, ಹೇಳಿ ಸರ್.
ರೆಸ್ಪಾನ್ಸ್ ಬರ್ತಾ ಇದೆ ಜನರಿಂದ. ಮಾಡಿದ್ರೆ ಸರ್ ಈ ಥರ ನೀವೇ ಮಾಡಬೇಕು, ಈ ಥರ ಮಾಡೋ ಕಾನ್ಸೆಪ್ಟ್ ಇನ್ನೂ ಮುಂದೆ ಯುವಕರು ಮಂದಿ ಮಾಡಬೇಕು, ಈ ಥರ ಬಡ ಮಕ್ಕಳಿಗೆ ಹೆಲ್ಪ್ ಆಗಬೇಕು. ಸುಮ್ಮನೆ ಡೆಕೋರೇಷನ್ ಮಾಡಿ ಅಂತ ಇದು ಮಾಡಿ ಇಂಥ ಮಾಡಿ ಹಾಳು ಮಾಡೋದಕ್ಕಿಂತ ಇಂಥ ವಸ್ತುಗಳನ್ನ ಮಾಡಿ ಕೊಡಿ, ಮಕ್ಕಳು ಒಳ್ಳೆ ಅವರು ಮುಂದಿನ ಪೀಳಿಗೆಗೆ ಆಗತ್ತೆ. ಅಂದರೆ ಅವರ ಆಟ ಆಡೋದಕ್ಕಾಗಲಿ ವೇಸ್ಟ್ ಆಗದಿರಂಗೆ ಏನಾಗ್ದಿರಂಗೆ ಉಪಯೋಗ ಆಗತ್ತೆ ಅಂತ.
ಸರ್,
ಇಪ್ಪತ್ತ ಏಳು ದಿವಸ ಸತತ ಇಪ್ಪತ್ತೇಳು ದಿವಸ ಪ್ರಯತ್ನ, ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಜನಗಳು ಕೆಲಸ ಮಾಡಿದ್ದಾರೆ.
ಯಾವ ಥರ?
ಇಲ್ಲಿ ಪರ್ಚೇಸ್ ಮಾಡಿರೋ ಸರ್, ಇವೆಲ್ಲ ಬೆಂಗಳೂರಲ್ಲಿ ಪರ್ಚೇಸ್ ಮಾಡಿರೋದು. ನಾವೊಂದು ಇಪ್ಪತ್ತರಿಂದ ಮೂವತ್ತು ಜನ ಇಲ್ಲಿ ಒಂದು ಕಮಿಟಿಯಲ್ಲಿ ಕೂತ್ಕೊಂಡ್ಬಿಟ್ಟು ಮೂರನೇ ವರ್ಷ ಗಣಪತಿ ಇಡ್ತೀವಿ. ನಾವೇ ಎಲ್ಲ ಥರದ್ದು ಯೋಚನೆ ಮಾಡಿ ಒಂದು ಐದು ಸಾವಿರ ಕ್ರೀಡಾ ವಸ್ತು ಹೊಸದಾಗಿ ಪರ್ಚೇಸ್ ಮಾಡಿರೋದು, ಎಲ್ಲ ಬೆಂಗಳೂರಿಂದ ಪರ್ಚೇಸ್ ಮಾಡಿರೋದು. ಇದು ವಿಸರ್ಜನೆ ಅಂತ ಆದ ನಂತರ ನಾವೆಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ನಾವೇ ವಾಲಂಟ್ರಿ ತಗೊಂಡು ಕೊಟ್ಟು ಅಲ್ಲಿಂದ ಒಂದು ಸೀಲು ಸಿಗ್ನೇಚರ್ ನಾವೇ ಹಾಕ್ಸ್ಕೊಂಡ್ಬರ್ತೀವಿ. ಎಲ್ಲಿಂದ ಎಲ್ಲಿ ಕೊಡೋದಿಲ್ಲ, ಸರ್ಕಾರಿ ಶಾಲಾ ಮಕ್ಕಳಿಗೆ ಕೊಡಬೇಕಂತ ನಮ್ಮ ಉದ್ದೇಶ. ಯಾಕಂದ್ರೆ ಶಾಲೆ ಉಳಿಬೇಕು. ಪಬ್ಲಿಕ್ ಎಲ್ಲ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ಎಲ್ಲ ಥರದ ಕ್ರೀಡಾ ವಸ್ತು ಇಡ್ತಾರೆ. ಸರ್ಕಾರದಿಂದ ಕೆಲವೇ ಕೆಲವು ಮಾತ್ರ ಕೊಡ್ತಾರೆ. ಎಕ್ಸಾಂಪಲ್ಲು ಚಿನ್ನಿಮಣಿ, <coughs> ಬಾಲ್ಮಿಟನ್ನು, ಶೆಟ್ಲು, ಚಿನ್ನಿದಾಂಡು, ಬುಗುರಿ, ಒಂದು ಕಿಟ್ಟಲ್ಲಿ ಐವತ್ತಿರುತ್ತೆ. ಆ ಥರದ ಐದು ಸಾವಿರ ವಸ್ತುಗಳು ನಾವು ಸರ್ಕಾರಿ ಶಾಲೆ ತಗೊಂಡು ಪರಶುರಾಮ್ ಅಂತೇಳಿ ನಾವು ಇಲ್ಲಿ ಕಮಿಟಿಯ ಸದಸ್ಯ.